ಏನು ಸ್ಥಳೀಯ ಕಾಯ್ತಾ ಕಾಯ್ತಿದ್ವಿ ಒಬ್ಬ ಶಾಸಕನಾಗಿ ಏನು ನಮ್ಮ ದುಡಿದಿರ್ತಕ್ಕಂಥ ನಾಯಕನ ಚುನಾವಣೆಗೋಸ್ಕರ ಅವ್ರಿಗೆ ಒಂದು ಧರ್ಮ ಆಗ್ತದೆ ಆ ಕಾಯ್ತಾ ಕಾಯ್ತಿದ್ವಿ ಚುನಾವಣೆ ಅನೌನ್ಸ್ ಆಗಿದೆ ಈಗಾಗಲೇ ಡಿ ಸಿ ಸಿ ಬ್ಯಾಂಕು ಅನೌನ್ಸ್ ಆಗಿದೆ ಅಧಿಕೃತವಾಗಿ ಕ್ಯಾಂಡಿಡೇಟು ನಮ್ಮ ಕ್ಯಾಂಡಿಡೇಟು ಎಲ್ಲ ರೀತಿಯೂ ಸಿದ್ಧವಾಗಿದ್ದಾರೆ ಸೊ ಅದೇ ರೀತಿ ಕೂಡ ಡೈರಿ ಕ್ಯಾಂಡಿಡೇಟ್ ಕೂಡ ಎರಡು ಕ್ಯಾಂಡಿಡೇಟ್ಗಳು ಸಿದ್ಧವಾಗಿದ್ದಾರೆ ನೀವು ಯಾರನ್ನು ಬಹಿರಂಗಪಡಿಸಿಲ್ಲ ಅಂತ ಅನೌನ್ಸ್ ಮಾಡಿಲ್ಲ ನಾವು ಹೈಕಮಾಂಡ್ ಕೂತ್ಕೊಂಡು ನಾವು ಕೂತ್ಕೊಂಡು ಚರ್ಚೆ ಮಾಡಿ ಸೂಕ್ತ ಸಂದರ್ಭ ನೋಡಿ ಕೆಲವೇ ದಿನಗಳಲ್ಲಿ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಿದ್ವಿ ಯಾವ ವ್ಯಕ್ತಿಗಳನ್ನು ಕೂಡ ಇನ್ನು ಇದುವರೆಗೂ ಒಂದು ವ್ಯಕ್ತಿ ಕೂಡ ಆಲ್ರೆಡಿ ಕುಮಾರಸ್ವಾಮಿ ಅನೌನ್ಸ್ ಮಾಡಿದ್ದೀವಿ ಯಾರನ್ನು ನಾವು ಹೇಳಿದ್ದೀನಿ ಹಾಲಿರ್ತಕ್ಕಂಥ ಕ್ಯಾಂಡಿಡೇಟ್ಗೆ ಯಾವುದೇ ರೀತಿ ಇದಾಗಬಾರ್ದು ಅಂತ ಹೇಳಿದ್ದಾರೆ ಕುಮಾರಣ್ಣವರೇ ಡೈರೆಕ್ಟಾಗಿ ಹೇಳಿದ್ದಾರೆ ನಂದಲ್ಲ ನನ್ನ ಗೋಲ್ಡ್ ಶಾಪ್ ದಿನಾಗ್ರೇಶ್ ಸಂದರ್ಭದಲ್ಲಿ ಕುಮಾರಣ್ಣವರೇ ಹೇಳಿದ್ದಾರೆ ಹಾಲಿರ್ತಕ್ಕಂಥ ಕ್ಯಾಂಡಿಡೇಟ್ ಯಾರಿಗೂ ಬಿಡಬೇಡ ಅಂತ ಹೇಳಿದ್ದಾರೆ ಅದರಿಂದ ಹಾಲಿ ಬಿಟ್ಟು ಇನ್ನಿರ್ತಕ್ಕಂಥ ಉಳಿದ ಸ್ಥಾನಗಳನ್ನು ಕೇವಲ ಕೆಲವೇ ದಿನಗಳಲ್ಲಿ ಅನೌನ್ಸ್ ಮಾಡ್ತೀವಿ ಇನ್ನೂ ಅಂತ ನಾವು ಗುರ್ತೇ ಮಾಡಿಲ್ಲ ಅಲ್ಲ ಸರ್ ಡಿ ಸಿ ಬ್ಯಾಂಕ್ ಈಗಾಗಲೇ ರಘುಪತ್ ರೆಡ್ಡಿ ಅವರು ಹೋದ ನಿಂತು ಸೋತಿದ್ದಾರೆ ಮತ್ತೆ ಅವ್ರಿಗೆ ಕೊಡ್ತೀರಾ ಹಂಡ್ರೆಡ್ ಪರ್ಸೆಂಟ್ ಯಾಕೆ ನಾನು ಎ ಟಿ ನಲ್ಲಿ ಸೋತು ಮತ್ತೆ ಇಪ್ಪತ್ತ್ ಮೂರು ಎತ್ತಿಲ್ವಾ ಹಾಗೆ ಸೋತಿರ್ತಕ್ಕಂಥ ವ್ಯಕ್ತಿಗೆಲ್ಲ ಧರ್ಮ ಈಗಾಗಲೇ ಕೂಡ ಆ ಆಪೋಸಿಟರ್ ಕೂಡ ಅವ್ರ ಬಗ್ಗೆ ಸಿಂಪತಿ ಬಂದಿದೆ ಅವರು ಕೂಡ ನನ್ನ ಹತ್ರ ಮಾತಾಡಿದ್ದಾರೆ ಲಾಸ್ಟ್ ಬಿಟ್ಟು ಕೊಟ್ಟಿದ್ರೆ ಈ ಸಲ ಬಿಟ್ಟು ಕೊಡೋಕ್ಕೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿ ಕೇಳಿದ್ರೆ ಅದೆಲ್ಲ ಬಹಿರಂಗ ಪಡ್ಸೋಕ್ಕಾಗಲ್ಲ ಕೇಳ್ತಿ ಕೇಳಿದ್ದಾರೆ ಸೊ ಯಾಕಂದ್ರೆ ಲಾಸ್ಟ್ ಟೈಮ್ ಮಿಲ್ಕಂಡೆ ಕೂಡ ನಮ್ಮನ್ನೇ ಕೇಳಿದಾಗ ನಾವೆಲ್ಲ ಹೆಲ್ಪ್ ಮಾಡಿದ್ದೀವಿ ಈ ಸಲ ಸಂದರ್ಭ ಬಂದಾಗ ಕೂಡ ನಾವು ಕೇಳ್ತೀವಿ ದಯವಿಟ್ಟು ಬಿಟ್ಟು ಕೊಡಿ ಅಂತ ಕೇಳ್ತೀವಿ ಲಾಸ್ಟ್ ಟೈಮ್ ನಮಗೆ ಮತ್ತೆ ದೊಡ್ಡ ಸೋತವ್ರೆ ಅವ್ರ ಬಗ್ಗೆ ಸಿಂಪತಿ ಇದೆ ಅದು ಕೇಳ್ತೀವಿ ಖಂಡಿತವಾಗ್ಲೂ ಆಗುತ್ತೆ ಅದೇ ರೀತಿ ಒಂದು ಕಡೆ ಆ ಮನೆಯಿಂದಾನೇ ಒಂಚೂರು ಪ್ರಚಾರ ಆಗ್ತಾ ಇದೆ ಯಾವ ಮನೆಯಿಂದ ಮಿಲ್ಕಂಡೆಗೌಡ ಅವರ ಮನೆಯಿಂದಾನೇ ಒಬ್ಬ ವ್ಯಕ್ತಿ ನಿಲ್ಬೋದು ಅಂತ ಒಂದು ಪ್ರಜಾಪ್ರಭುತ್ವ ಯಾರು ನಿಲ್ಬಹುದು ಆ ವ್ಯಕ್ತಿ ಇವತ್ತು ಮರಿಯ ನಮ್ಮೆಲ್ಲ ಮರಿಯಾಗಿದ್ದಾರೆ ಆ ಕುಟುಂಬಕ್ಕೆ ಇನ್ನು ಶಕ್ತಿ ಧೈರ್ಯವನ್ನ ಕೊಡ್ಲಿ ಅಂತ ನಾನು ಕೇಳ್ತೇನೆ ಈ ಸಂದರ್ಭದಲ್ಲಿ ನನ್ನ ನಮ್ಮ ಪಕ್ಷದ ಕ್ಯಾಂಡಿಡೇಟ್ಗಳು ರೆಡಿಯಾಗಿದ್ದಾರೆ ಖಂಡಿತವಾಗ್ಲೂ ನಾವು ಅಖಾಡಕ್ಕೆ ಸಿದ್ಧವಾಗಿದ್ದೇವೆ ಇನ್ನೂ ಕೂಡ ಅಧಿಕೃತವಾಗಿ ಈ ವಾರದಲ್ಲಿ ನಾಳೆ ಅಥವಾ ನಾಳಿದ ಅಧಿಕೃತವಾಗಿ ಕ್ಯಾಂಡಿಡೇಟ್ ಮಾಡ್ತೀವಿ ಕೊಡ್ತಾರ ಎರಡನೇ ಜಾಸ್ತಿ ಫೈಟ್ ಬಿದ್ದಿದೆ ಕೇಳ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಇಡೀ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟ್ ಗಳು ಐ ಎಸ್ ಕ್ಯಾಂಡಿಡೇಟ್ ಜನ ಬಂದು ಮುಳುಗಾಗ್ಲಿಲ್ಲ ಅವರು ಕ್ಯಾಂಡಿಡೇಟ್ಗಳು ಅಭ್ಯರ್ಥಿಗಳಲ್ಲ ಅಭ್ಯರ್ಥಿ ಯಾರು ನಾವು ಘೋಷಣೆ ಮಾಡಿದ್ವಿ ಅವ್ರ ಅಭ್ಯರ್ಥಿ ನಾವು ಇನ್ನೂ ಯಾವ ವ್ಯಕ್ತಿಗಳನ್ನು ಅಭ್ಯರ್ಥಿಗೆ ಘೋಷಣೆ ಮಾಡಿಲ್ಲ ನಮ್ಮಲ್ಲಿ ಫಸ್ಟ್ ಆಫ್ ಆಲ್ ಗೊಂದಲ ಇಲ್ಲ ಗೊಂದಲ ಇದ್ರು ಕೂಡ ಭಗವಂತ ನನ್ನ ಶಕ್ತಿ ಕೊಟ್ಟಿದ್ದಾನೆ ನಮ್ಮ ಶಕ್ತಿ ಕೊಟ್ಟಿದ್ದಾರೆ ಬಗೆಹರಿಸ್ರು ಅಂತ ಹೇಳಿಗೌಡ್ರೆ ಮನೆ ಮೊನ್ನೆ ಬಿ ಟೈಮ್ ಸಿಎಂ ಕೇಳಿದ್ದಾರೆ ಮೊಲಲ್ಲಿ ಜಗದೀಶ್ ಕೇಳಿದ್ದಾರೆ ಜಗದೀಶ ಕೇಳಿದ್ದಾರೆ ಆ ಮೂರು ಜನ ನಾನು ಕೂತು ಸರಿಪಡಿಸಿ ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಪಕ್ಷ ಹೊತ್ಕೊಂಡಿದ್ದೆ ಆನಂದ ರೆಡ್ಡಿ ಅವರು ಇಲ್ಲ ಆನಂದ ರೆಡ್ಡಿ ಅವರು ನನಗೆ ಹೇಳಿದ್ದಾರೆ ನನಗೆ ಮೊದಲೇ ಹೇಳಿದ್ದಾರೆ ಆತರ ಏನಿಲ್ಲ ಆತರ ಏನಿಲ್ಲ ಸೊ ಆನಂದ್ ರೆಡ್ಡಿ ಇದು ಬೇರೆ ಆಗ್ತದಲ್ವಾ ಅವ್ರೆ ಬೇರೆ ಆಗ್ತದಲ್ವಾ ಇದು ಈ ಕಡೆ ಬರೋದಿಲ್ಲ ಆನಂದ ರೆಡ್ಡಿ ಅವರು ಆ ಮಟ್ಟಕ್ಕೆ ಹೋಗಿಲ್ಲ ಅವ್ರು ನನ್ನ ಡಿಸ್ಕಷನ್ ಮಾಡಿಲ್ಲ ಅವ್ರು ಮಾಡುದಿಲ್ಲ ಮೂರಲ್ಲೊಬ್ರು ಮೂರಲ್ಲೊಬ್ರು ಆಯ್ಕೆ ಮಾಡ್ತಾರೆ ಒಬ್ಬರನ್ನು ಒಬ್ಬನ ವ್ಯಕ್ತಿನೂ ಸರಿಪಡತಕ್ಕಂಥ ಬೇಗ ನಮ್ಮ ಶಿಕ್ಷಿತ ಅವರನ್ನ ಮಾಡ್ತೀವಿ ಇನ್ನು ಯಾವ ವ್ಯಕ್ತಿನೂ ನಾವು ಇದು ಮಾಡಿಲ್ಲ ಯಾರು ಯಾರಂತ ಹೇಳಿದ್ರು ಪ್ರಚಾರ ಯಾವಾಗಿಂದ ಕೈಗೊಳ್ತೀವಿ ಪ್ರಚಾರ ಯಾವಾಗಿಂದ ಕೈಗೊಳ್ತೀವಿ ಇದೇ ವಾರದಲ್ಲಿ ಎಲ್ಲ ಚರ್ಚೆ ಮಾಡಿ ಮಾಡಿ ಎಲ್ಲ ರಕ್ತವನ್ನು ನಾವು ರೆಡಿಯಾಗಿ ಕುಂತು ನಿಮ್ಮ ನಿಮ್ಮನ್ನು ಕರ್ಕೊಂಡು ಪ್ರಚಾರಿ ಓಕೆ ಸರ್ ಥ್ಯಾಂಕ್ ಯು